ಎಲ್ಲರಿಗೂ ನಮಸ್ಕಾರ. ಇವಾಗ ನಾನು ನಿಮಗೆ ನಮ್ಮ ಸ್ಟಿಚಿಂಗ್ ಫೀಲ್ಡಲ್ಲಿ, ಅಂದರೆ ನಮ್ಮ ಫೀಲ್ಡ್ ಸ್ಟಿಚಿಂಗ್ ಫೀಲ್ಡು ಅಥವಾ ಮನೆಯಲ್ಲಿ ಎಲ್ಲಿ ಆಗಲಿ ಸೇವಿಂಗ್ಸ್ ಅಮೌಂಟ್ ಯಾವ ಥರ ನಾವು ಉಳಿತಾಯ ಮಾಡಬೇಕನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಯಾಕಂದರೆ ನಾವು ಎಷ್ಟೋ ಜನ ಟೈಲರ್ಗಳು ಏನಂತ ಇರ್ತಾರೆ ಗೊತ್ತಾ, ನಾವು ಎಷ್ಟು ಸಂಪಾದನೆ ಮಾಡ್ತಾಯಿವಿ, ಬರ್ತದ ಹೋಗ್ತದ, ಅಮೌಂಟು ನಿಲ್ಲಲ್ಲ, ಅಮೌಂಟೇ ನಿಲ್ಲಲ್ಲ ಅಂತ ಹೇಳ್ತಾ ಇರ್ತಾರೆ. ಅದು ಯಾಕೆ ನಿಲ್ಲಲ್ಲ, ಯಾಕೆ ನಿಲ್ಲಿಸಬಾರ್ದು, ನಾವು ಯಾವ ಥರ ನಿಲ್ಲಿಸಬೇಕು ಅನ್ನೋದು ಟೋಟಲ್ ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ವಿಡಿಯೋ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಹಾಗೆ ಒಂದು ಲೈಕ್ ಮಾಡಿರಿ, ನಿಮ್ಗೆ ಏನು ಅನಿಸುತ್ತೋ ಒಂದು ಕಾಮೆಂಟ್ ಮಾಡಿರಿ. ಸುಮ್ಮನೆ ನಾನೇ ಕುಂತು ನಿಮ್ಮ ಹತ್ರ ಮಾತಾಡೋ ಬದಲು ನಾನೊಂದು ಬ್ಲೌಸಿಗೆ ಪೈಪಿಂಗ್ ಮಾಡ್ತಾಯಿದ್ದೆ. ಅದು ಪೈಪಿಂಗ್ ನಿಮ್ಗೆ ಒಂದು ವೇಳೆ ನಿಮ್ಗೆ ಯಾರಿಗಾದ್ರೂ ಬರಲಿಲ್ಲ ನೀಟಾಗಿ ಫಿನಿಶಿಂಗ್ ಅಂತಂದರೆ, ಅದನ್ನು ನೋಡ್ತಾ ನೋಡ್ತಾ ಈ ಮಾತು ನನ್ನ ಮಾತನ್ನು ಕೇಳಿಸ್ಕೊಳ್ಳಿ. ಯಾಕಂದರೆ ನಮ್ಮದು ಮಾಡೋ ಕೆಲಸ ಯಾರಿಗಾನ ಯೂಸ್ಫುಲ್ ಆಗಿರಬೇಕು, ವೇಸ್ಟ್ ಆಗಿರಬಾರ್ದು. ಸೊ ನಾನು ಕೂತ್ಕೊಂಡು ನಾನು ಆ ಥರನೂ ಮಾಡ್ತೀನಿ, ನಾನು ಕೂತ್ಕೊಂಡು ಸ್ವಲ್ಪ ಮಾತುಗಳು ಹೇಳ್ತಾ ಇರ್ತೀನಿ, motiveshanal vidiyo ಮಾಡ್ತಾಯಿರ್ತೀನಿ. ಬಟ್ ನನಗೆ ಅನಿಸಿತು ಸ್ವಲ್ಪ ಆ ಥರ ಸ್ವಲ್ಪ ಈ ಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಅನಿಸಿತು. ಸೊ ಅದಕ್ಕೆ ನೋಡಿರಿ, ಇವಾಗ ಪೈಪಿಂಗ್ ನಿಮ್ಗೆ ಬಂದಿಲ್ಲ ಅಂದರೆ ಸ್ಟಾರ್ಟಿಂಗ್ನಲ್ಲಿ ಯಾವ ಥರ ಮಾಡ್ಕೋಬೇಕು ಟೋಟಲ್ ನಾನು ಅದು ಬ್ಲೌಸು ಪೈಪಿಂಗ್ ನೋಡ್ತಾ, ಫಿಟ್ಟಿಂಗ್ ನೋಡ್ತಾ ಮತ್ತು ನನ್ನ ಮಾತನ್ನು ಕೇಳಿ ಸೇವಿಂಗ್ಸು ಯಾವ ಥರ ಮಾಡಬೇಕು, ನಾವು ನಮ್ಮ ದುಡ್ಡನ್ನ ಹಣನ ಯಾವ ಥರ ಉಳಿಸ್ಕೋಬೇಕು ಅನ್ನೋದನ್ನ ನೋಡಿರಿ, ಸರಿನಾ? ಇವಾಗ ಸ್ಟಾರ್ಟಿಂಗು ನಾವು ದುಡ್ಡಕ್ಕಿಂತ ಮುಂಚೆ ನಾವು ಟೈಮನ್ನು ಉಳಿಸ್ಕೋಬೇಕು. ಯಾಕಂದರೆ ನಮ್ಮದು ಒಂದು ಫೀಲ್ಡ್ ಇದೆಯಲ್ಲ, ನಮ್ಮದು ಸ್ಟಿಚಿಂಗ್ ಫೀಲ್ಡ್ ಇದೆಯಲ್ಲ, ಇದರಲ್ಲಿ ಮೇನ್ ದುಡ್ಡುಗಂತ ದುಡ್ಡು ಬೇಜಾನ್ ಬರುತ್ತೆ, ದುಡ್ಡದೇನು ತೊಂದರೆ ಇಲ್ಲ. ಯಾಕಂದರೆ ಎಷ್ಟು ಒಂದು ಹೆಂಗೆ ಗೊತ್ತಾ, ಒಂದು ಅಸುರ ಜನಗಳು ಸಾವೇ ಇರಲಾರ್ದ ವರಗಳು ಯಾವ ಥರ ತಂದ್ಕೊಂಡಿದ್ದಾರೆ, ಹಿರಣ್ಯಕಶಿಪ, ಹಿರಣ್ಯಾಕ್ಷ, ರಾವಣಾಸುರ, ಈ ಥರ ಎಲ್ಲ ಸಾವಿರ್ಲಾರ್ದ ವರ ಯಾವ ಥರ ತಂದ್ಕೊಂಡಿದ್ದಾರೋ ಆ ಥರ ಫೀಲ್ಡ್ ನಮ್ಮದು. ಇದಕ್ಕೆ ಯಾವತ್ತೂ ಕೂಡ ಎಂಡ್ ಇರಲ್ಲ, ಆ ಥರ ವರ ದೇವ್ರು ಕೊಟ್ಟಿದ್ದಾನೆ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯಗ ದುಡ್ಡು, ಸಾರಿ, ಬಟ್ಟೆ ಇಂಪಾರ್ಟೆಂಟ್. ಬಟ್ಟೆ ಇರಲಾರ್ದ ಒಂದು ಒಪ್ಪತ್ತು ಊಟನ ಬಿಟ್ಟರು, ಬಟ್ ಬಟ್ಟೆನ ಮಾತ್ರ ಯಾರೂ ಬಿಡಲ್ಲ. ಆ ಥರ ವರನ ಹೊಂದಿರೋದು ಈ ಬಟ್ಟೆ, ಈ stitching field. So any time ನಮ್ಗೆ ದುಡ್ಡು ಬರುತ್ತೆ ಹೋಗುತ್ತೆ, ಎಷ್ಟು ಬೇಕಾದ್ರೆ ಸಂಪಾದನೆ ಮಾಡ್ಬೋದು, ಎಷ್ಟು ಬೇಕಾದ್ರೆ ನಾವು ಕಳಿಬೋದು, ನಮ್ಮ ಪೇಷನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಬಂದಿರೋ ದುಡ್ಡನ್ನ ಯಾವ ಥರ ನಾವು ಉಳಿತಾಯ ಮಾಡ್ಕೋಬೇಕು ಅನ್ನೋದು ಮಾತ್ರ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಎಷ್ಟು ಜನ ಅಂತಾರೆ, ಕತ್ರಿ ಕೈಲಿಂದ ಬಂದಿದೆ, ಕತ್ರಿ ಇಡ್ತೀವಲ್ಲ ಅದಕ್ಕೆ ದುಡ್ಡು ನಿಲ್ಲಲ್ಲ, ಕತ್ತರಿಸ್ದಂಗೆ ಆಗುತ್ತೆ ಬಡ್ಜೆಟಲ್ಲಿ, ನಮ್ಮಲ್ಲಿ ಮನೇಲಿ ಎಷ್ಟೋ ಸಂಪಾದನೆ ಮಾಡಿದ್ದೀನಿ ಬಟ್ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ. ಬಟ್ ಅದನ್ನು ಯಾವ ಥರ ಉಳಿತಾಯ ಮಾಡ್ಕೋಬೇಕು, ಯಾವ ಥರ ಮಾಡಬೇಕಾದ್ರೆ ಫಸ್ಟು ನಾವು ಉಳಿಸಿರೋದು ಟೈಮ್. ಟೈಮ್ನ ನಾವು ಹಿಡ್ಕೊಂಡ್ರೆ ದುಡ್ಡನ್ನು ಹಿಡ್ಕೊಂಡಂಗೆ ಅರ್ಥ ಆಯ್ತಾ? ಯಾಕಂದರೆ ಯಾವ ಥರ, ಅದು ಯಾವ ಥರ ಯಾಕಂತಂದರೆ ನಾವು ಟೈಮ್ನ ಇಂಪಾರ್ಟೆಂಟ್, ಟೈಮ್ ನೋಡ್ಕೋಬೇಕು. ಟೈಮ್ಲಿಂತಲೇ ನಮ್ಮ ದುಡ್ಡು ಉಳಿತಾಯ ಆಗೋದು. ಕಸ್ಟಮರ್ಗೆ ಟೈಮ್ ಟು ಟೈಮ್ ನಾವು ಕಸ್ಟಮರ್ಗೆ ಬಟ್ಟೆಗಳು ಕೊಟ್ಟಿವಂದರೆ ಆಟೋಮೆಟಿಕ್ ಬಿಸ್ನೆಸ್ಸು ಬೆಳೆಯುತ್ತೆ, ಮೇನ್ ಅದೇ. ಯಾಕಂದರೆ ನೋಡಿರಿ, ಒಂದು ಅಹಮದಾಬಾದು ಸಪೋಸ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಇಲ್ಲೆಲ್ಲೋ ಇತರ ರಾಷ್ಟ್ರಗಳ್ದಾಗ ಅಂದರೆ ನಾರ್ತ್ ಇಂಡಿಯಾದಾಗನೇ ಒಂದು ಕೇಸ್ ಆಗಿದೆ ಟೈಲರ್ ಮೇಲೆ. ಅವರು ಟೈಮ್ಗೆ ಬ್ಲೌಸ್ ಕೊಟ್ಟಿಲ್ಲ ಅಂತಂದು ಕೋರ್ಟಿನಲ್ಲಿ ಕೇಸ್ ಹಾಕಿದರೆ ಟೈಲರ್ಗೆ 7,000 ದಂಡ ಹಾಕಿದ್ದಾರೆ. ಮತ್ತು ಅವರು ಎಷ್ಟು ಬಟ್ಟೆ ಕೊಟ್ಟಿದ್ದಾರೆ ಬ್ಲೌಸು ಆ ಟೈಮ್ಗೆ ಅವ್ರು ಕೊಟ್ಟಿಲ್ಲ ಅಂತದಕ್ಕೆ ಅವ್ರಿಗೆ ಫೈನು ಆಗಿದೆ. ಮತ್ತು ಉಲ್ಟಾ ಟೈಲರ್ಗೆ ಅವ್ರಿಗೆ ಎಷ್ಟು ಬಟ್ಟೆ ದುಡ್ಡು ಕೊಡಬೇಕು ಅಷ್ಟು ದುಡ್ಡು ಕೊಡಬೇಕಾಗಿದೆ. ಸೊ ಯಾಕಂದರೆ ನಾವು ಕರೆಕ್ಟಾಗಿ, ಯಾಕಂದರೆ ಅವ್ರು ಎಷ್ಟೋ ಫಂಕ್ಷನ್ಗಳಿಗೆ ಹೋಗ್ಬೇಕು ಮಾಡಬೇಕು ಅನ್ನೋದು ಒಂದು ಟೈಮಿಗೆ ಸೆಟ್ ಮಾಡಿಕೊಂಡು ಆ ಟೈಮಿಗೆ ಕೊಡ್ತಾರೆ. ಕೆಲವೊಂದು ಜನ ಒಂದು ಅರ್ಧ ಒಂದು ದಿನ ಮುಂಚೆ 2 ದಿನ ಮುಂಚೆ ಇರಂಗೆ ಅಡ್ವಾನ್ಸು ಕೊಡೋರಿದ್ದಾರೆ, ಬಟ್ ಟೈಮಿಂಗ್ ಪ್ರಕಾರನೂ ಕೊಡೋರಿದ್ದಾರೆ. ನಾವು ಆ ಟೈಮ್ಗೆ ಕರೆಕ್ಟಾಗಿ ಬಟ್ಟೆ ಕೊಟ್ಬಿಟ್ಟಿವಿ ಅಂದರೆ ನಮ್ಮ ಮೇಲೆ ಅವರಿಗೆ ಒಂದು ನಂಬಿಕೆ, ಒಂದು ಭರೋಸಾ ಬಂದ್ಬಿಡುತ್ತೆ. ಅವಾಗ ಏನಾಗುತ್ತೆ ಅಂದರೆ ಅವರು ಕರೆಕ್ಟ್ ಟೈಮ್ ಕೊಡ್ತಾರೆ ಅನ್ನೋದು ಇನ್ನೊಬ್ರಿಗೂ ಹೇಳ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಪ್ರಾಬ್ಲಮ್ಸ್ ಇದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊತಾರೆ. ನಾವು ಅದೇ ಕರೆಕ್ಟ್ ಟೈಮ್ ಕೊಟ್ಟಿಲ್ಲ, ಇನ್ನೊಂದು ಟೈಮಿಗೆ ಬಟ್ಟೆ ಕೊಟ್ಟೀವಿ ಅಂತಂದರೆ ಅದು ಕರೆಕ್ಟ್ ಇದ್ದರೆ ಕೂಡ ಇಲ್ಲ ಅಂತಂದು ಅದು ನೆಪ ಮಾಡಿ ನಮ್ಮನ್ನ ಯಾವುದೋ ಒಂಥರ ಬ್ಲೇಮ್ ಮಾಡ್ತಾರೆ ಟೈಲರ್ಗಳ್ನ. ಸೊ ಅದಕ್ಕೆ ಹೇಳ್ತಾ ಇರೋದು, ಆ ಟೈಮ್ ಕೊಟ್ಟಿರಲ್ಲ, ನಾವು ಕೊಟ್ಟಿರಲ್ಲ ಸಲುವಾಗಿ ನಮ್ಮ ಮೇಲೆ ಕೋಪದಿಂದ ಯಾವುದೋ ಒಂದು ಮಾತು ಅನ್ಬೇಕಲ್ವ, ಆ ಥರ ಅಂದು ತೋರಿಸ್ತಾರೆ. ಕರೆಕ್ಟ್ ಫಿಟ್ಟಿಂಗ್ ಇದ್ದರೆ ಕೂಡ ನಮ್ಮನ್ನೊಂದು ಬದಲಾವಣೆಗಳು ಮಾಡಿಬಿಡ್ತಾರೆ. ಆ ಥರ ಆಗ್ಲಾರ್ದಂಗೆ ಫಸ್ಟ್ ನಮ್ಗೆ ದುಡ್ಡು ಬರಬೇಕಾದ್ರೆ ಕಸ್ಟಮರ್ಲಿಂತಲೇ ಬರುತ್ತಲ್ವ. ಸೊ ನಾವು ಕರೆಕ್ಟ್ ಟೈಮ್ನ ಫಸ್ಟು ಮೇಂಟೆನೆನ್ಸ್ ಮಾಡಬೇಕು. ಯಾವುದು ಟೈಮ್ ಆದಮೇಲೆ ನೆಕ್ಸ್ಟು ಇನ್ನು ಡೈಲಿ ನೀವೆಷ್ಟು ಅಂದರೆ ಇನ್ನೊಂದು ಟಿಪ್ಸ್ ಮಾತಿದ್ರಲ್ಲ ಅಂದ್ಕೊಳ್ಳಿ, ಇದು ಟೈಮ್ನ ಮ್ಯಾನೇಜ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ನಮ್ಗೆ ಇದಾಯಿತು. ಇನ್ನೊಂದು ಏನಂದರೆ ನಮ್ಮ ಹತ್ರ ಲೈನಿಂಗು ಮತ್ತು ಫಾಲ್ಸು ಮತ್ತು ಥ್ರೆಡ್ಸು ಇವು main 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 colours thread, ಜಾಸ್ತಿ ಲೈನಿಂಗ್ ಇಲ್ಲಾಂದ್ರೆ ಕೂಡ main main colour threads, main main colour linings, main main colour falls ಇಟ್ಕೊಂಡ್ರೆ ನಾವು ಪ್ರತಿ ಸಾರಿ ಅಂಗಡಿಗೆ ಹೋಗೋ ಥರ ಟೈಮು ಉಳಿತೆ. ಮತ್ತು ಸ್ವಲ್ಪ ನಮಗೆ 1 ಮೀಟ್ರ್ ಮೇಲೆ ನಾವು ನಮಗೆ ಗೊತ್ತಿರ್ಲಾರ್ದಂಗೆ 10 ರೂಪಾಯಿ ಎಕ್ಸ್ಟ್ರಾ ರಿಟೇಲೆಲ್ಲ ತೊಗೊತೀವಿ. ರಿಟೇಲ್ ಅಂಗಡಿಯಲ್ಲಿ ನಮಗೆ ಗೊತ್ತಿರಲ್ಲ, 10 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ನಮಗೆ ಪ್ರತಿಯೊಂದು ಮೀಟ್ರ್ ಲೈನಿಂಗ್ ಮೇಲೆ. ಆ 10 ರೂಪಾಯಿಗೆ ಒಂದು 10 ಮೀಟ್ರ್ ತೊಗೊಂಡ್ರೆ 100 ರೂಪಾಯಿ ಅಲ್ಲೇ ನಮಗೆ ಉಳಿತಾಯ ಆಗುತ್ತೆ. ಇದು ಒಂದು ನಮ್ಮದು ಗಮನಕ್ಕೆ ಇಟ್ಕೋಬೇಕು. ಯಾಕಂದರೆ ಪ್ರತಿಯೊಬ್ಬರು ಅಂಗಡಿಯಲ್ಲಿ ಕಂಪಲ್ಸರಿ ಮೇನ್ ಮೇನ್ ಕಲರ್ಸ್ ಎಷ್ಟು ಜಾಸ್ತಿ ಇರಲಿಕ್ಕಿಲ್ಲ, ಸ್ವಲ್ಪ ನಮ್ಗೆ ಬೇಕಾದಷ್ಟು ಬೇಕಾದಷ್ಟು ಕಲರ್ಸು, ಲೈನಿಂಗು ಮತ್ತು ಫಾಲ್ಸು, ಥ್ರೆಡ್ಸು ಈ ಥರ ಇಟ್ಕೋಬೇಕು. ಇದರಿಂದ ಕೂಡ ನಮಗೆ ಹಣ ಉಳಿತಾಯ ಆಗುತ್ತೆ. ಮತ್ತು ಇನ್ನೊಂದು ಕೂಡ ಹೇಳ್ತೀನಿ ನೋಡಿರಿ. ಇವಾಗ ಎಲ್ಲ ದುಡ್ಡು, ಸಾರಿ ಕೆಮ್ಮು ಬರ್ತಾಯಿದೆ, ನಾವು ಎಲ್ಲ ದುಡ್ಡನ್ನ ಖರ್ಚು ಡೈಲಿ ಬಂದಂಗೆ ನಮ್ಗೆ ಯಾವತ್ತೂ ಕೂಡ ನೋಡಿರಿ, ಇವತ್ತು ಬಂದಿದ್ದ ದುಡ್ಡು ಇವತ್ತೊಂದು 1000 ರೂಪಾಯಿ ಬಿಸ್ನೆಸ್ ಆದರೆ ಅಲ್ಲಿ 200 ರೂಪಾಯಿ ಲೈನಿಂಗ್ ಹೋಯ್ತು, ಮತ್ತು ಇನ್ನು 100 ರೂಪಾಯಿ ಇನ್ನೊಂದು ಟೈಲರ್ ಕೊಟ್ಟೆ, 200 ರೂಪಾಯಿ ಟೈಲರ್ ಕೊಟ್ಟೆ, ಇನ್ನು ಅಂಗಡಿ ಅದು ಹೋಯ್ತು ಇದು ಹೋಯ್ತು, ನನ್ನ ಬಳಿ ಬರಪಾಟಿಗೆ 200-300 ರೂಪಾಯಿ ಉಳಿದ ಅನ್ನೋ ಆಲೋಚನೆ ಕೂಡ ಕೆಲವೊಂದು ಜನಗಿರುತ್ತೆ. ಆ ಥರ ಆಗಬಾರ್ದಂದ್ರೆ ನಾವೇನು ಮಾಡಬೇಕು, ಲೈನಿಂಗ್ನಲ್ಲಿ ಫಸ್ಟು ಉಳಿತಾಯ ಮಾಡ್ಕೋಬೇಕು. ಲೈನಿಂಗ್ ಫಾಲ್ಸಲ್ಲಿ ಒಂದು 100 ರೂಪಾಯಿ ಅಲ್ಲಿ ನಾವು ಸೇವಿಂಗ್ ಮಾಡ್ಕೋಬೇಕು. 10 ಮೀಟ್ರ್ ಮೇಲೆ 10-10 ರೂಪಾಯಿ ಅಂದರೆ ಕೂಡ 100 ರೂಪಾಯಿ ನಮ್ಗೆ 100% ಸೇವಿಂಗ್ ಆಗುತ್ತೆ. ಆ ಥರ ಸ್ವಲ್ಪ ಸೇವಿಂಗ್ ಮಾಡ್ಕೋಬೇಕು. ಇನ್ನೂ ಒಂದು ಏನು ಗೊತ್ತಾ, ಸ್ವಲ್ಪ ಅಮೌಂಟನ್ನ ಅಂದರೆ ನೋಡಿರಿ, ಒಂದು 100 ರೂಪಾಯಿ ಒಂದು ಬ್ಲೌಸ್ ಹೊಲಿದ್ರೆ ನಿಮಗೆ ಒಂದು 200 ರೂಪಾಯಿ ಇಟ್ಕೊಳ್ಳೋಣ ಎಕ್ಸಾಂಪಲ್ಗೆ. 200 ರೂಪಾಯಿ ಅಂದರೆ 4 ಬ್ಲೌಸ್ ಹೊಲಿದ್ರೆ 800 ರೂಪಾಯಿ. 800 ರೂಪಾಯಿದಲ್ಲಿ ಏನೇನು ಖರ್ಚುಗಳಿದಾವೆ ಎಲ್ಲ ತೆಗೆದುಬಿಟ್ಟು ನಿಮ್ಮದು ನೀವೆಷ್ಟು ಬ್ಲೌಸ್ ಒಂದು ವೇಳೆ ನೀವು ಕೆಲಸ ಮಾಡಿರ್ತೀರಲ್ಲ ಅಂಗಡಿಯಲ್ಲಿ, ನಿಮ್ಮದಂತೂ ಇಷ್ಟು ಕೂಲಿ ಇರುತ್ತಲ್ಲ, ನಿಮ್ಮದಂತೂ ಒಂದಿಷ್ಟು ಪೇಮೆಂಟ್ ಇರುತ್ತಲ್ಲ, ಅಷ್ಟು ಪೇಮೆಂಟ್ ಇರಲಿಕ್ಕಿಲ್ಲ, ಒಂದು 800 ರೂಪಾಯಿದಲ್ಲಿ ಒಂದು 100 ರೂಪಾಯಿನ ಅಟ್ಲೀಸ್ಟು ನೀವು ತೆಗೆದು ಪಕ್ಕದಲ್ಲಿ ಇಟ್ಟುಬಿಡಬೇಕು. ಕಂಪಲ್ಸರಿ ಇದು ಕಂಪಲ್ಸರಿ ಪ್ರತಿಯೊಬ್ಬ ಟೈಲರ್ನು, ಪ್ರತಿಯೊಬ್ಬರು ಯಾರನ್ನೇ ಆಗಲಿ, ಯಾವ ಕೆಲಸ ಮಾಡಲಿ, ನಮ್ಮದು ಅಂತೂ ಕಂಪಲ್ಸರಿ ಇಷ್ಟು ಪೇಮೆಂಟ್ ಅಂತ ತೆಗಿಲೇಬೇಕಾಗುತ್ತೆ. ಎಷ್ಟು ಬಂದಿದೆ ಅಷ್ಟು ಪರ್ಸಲ್ಲಿ ಇಟ್ಕೊಂಡು ಮನೆಗೆ ತೊಗೊಂಡು ಖರ್ಚು ಮಾಡ್ಕೊಳ್ಳೋದು, ಮತ್ತು ಲೈನಿಂಗ್ ಹಾಕೋದು, ಅದಾಗೋದು, ಇದೆಲ್ಲ ಮಾಡಬಾರ್ದು. ನಮ್ಮದು ಅಂತ ಇಷ್ಟು ಅಮೌಂಟ್ನ ನಾವು ನಮ್ಮದಂತ ಒಂದು ಕೆಲಸ ಇರುತ್ತಲ್ವ, ನಮ್ಮದು ಒಂದು ಕೆಲಸದ ಮೇಲೆ ನಾವು ಅದಕ್ಕೆ ಅಷ್ಟು ಪೇಮೆಂಟ್ ತೊಗೊಳ್ಳೇಬೇಕಲ್ಲ, ನಾವ್ಯಾಕೆ ಫ್ರೀಯಾಗಿ ಮಾಡಬೇಕು ಅನ್ನೋ ಥಾಟ್ಸು. ಎಟ್ಲೀಸ್ಟು ನಾನು ಒಬ್ಬ ಬಳೆ ಅಂಗಡಿಯಲ್ಲಿ ನೋಡಿದ್ದೆ, ಅವರು ಪಾಪ ಬಳೆ ಮಾರ್ತಾಯಿದ್ರು, ಬಳೆ ಮತ್ತು ಬ್ಯಾಂಗಲ್ಸು ಮತ್ತು ಜಿಮ್ಕಾ ಅದೇ ಫ್ಯಾನ್ಸಿ ಸ್ಟೋರಲ್ಲಿ ನೋಡಿದೆ, ಒಬ್ಬರು ಅಕ್ಕ ಇದ್ದರು. ಅವರು ಒಂದು ಡಬ್ಬಿ ಇಟ್ಟಿದ್ದರು, ಸೇವಿಂಗ್ ಡಬ್ಬಿ ಅಂತ. ಎಷ್ಟು ಬಿಸ್ನೆಸ್ ಆದ್ರೂ ಡೈಲಿ ಆಗಲಿ ಬಿಡಲಿ ಒಂದು 50 ರೂಪಾಯಿ ತೆಗೆದು ಅದರಲ್ಲಿ ಅವರು ಸೇವಿಂಗ್ ಮಾಡೋರು. 50 ರೂಪಾಯಿ ಕಂಪಲ್ಸರಿ ಅವರು ಅದರಲ್ಲಿ ಆ ಡಬ್ಬಿನಲ್ಲಿ ಹಾಕೋರು. ಎಷ್ಟನ್ನ ಬರಲಿ, ಜಾಸ್ತಿ ಬಂದ ದಿನ ಒಂದು 60-70 ರೂಪಾಯಿ 100 ರೂಪಾಯಿ ಒಳಗಡೆ ಹಾಕ್ತೀನಿ. ನಾನು ಕೇಳಿದೆ, ಯಾಕಕ್ಕ ಹಿಂಗೆ ಹಾಕ್ತಿರಲ್ಲ ಅಂದರೆ, ಇದು ನನಗಂತೂ ಇರಬೇಕಮ್ಮ, ಯಾಕಂದರೆ ನಂದು ಅಮೌಂಟಂತೂ ನಾನು ಸಂಪಾದನೆ ಮಾಡಿದಂತೂ ನನಗಂತೂ ಇಷ್ಟು ಇರಬೇಕಲ್ಲ, ಯಾಕಂದರೆ ಡೈಲಿ ಡೈಲಿ ಬಂದೆಲ್ಲ ಖರ್ಚುಗಳು ಮಾಡಿಕೊಂಡ್ರೆ ನಮ್ಗೆ ಗೊತ್ತಾಗಲ್ಲ, ನಮ್ಮಲ್ಲಿ ಉಳಿತಾಯ ಎಂಬುದು ಸ್ವಲ್ಪ ಇರಬೇಕು. ಸೊ ಅದನ್ನು ನಾನು ಈ ಥರ ಸೇವಿಂಗ್ಸ್ ಮಾಡ್ತಾಯಿದ್ದೀನಿ ಅಂತ ಅವ್ರು ಹೇಳಿದ್ರು ನನಗೆ. ಇನ್ನೊಬ್ಬರು ಫ್ರೆಂಡ್ ಇದ್ದಾರೆ, ನಾನು ಎಲ್ಲರಿಗೂ ಯಾಕಂದರೆ ಎಕ್ಸಾಂಪಲ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೂ ಆ ಸೇವಿಂಗ್ಸ್ ಇರಲಿ ಅಂತ ಹೇಳ್ತಿರೋದು. ಆಮೇಲೆ ಇನ್ನೊಂದು ಉಪಾಯ, ಇನ್ನೊಂದು ಐಡಿಯಾ ಅಂದ್ಕೊಳ್ಳಿ. ಇನ್ನೊಂದು ಏನು ಮಾಡಬೇಕಾದ್ರೆ, ಎಷ್ಟೇ ಅಲ್ಟ್ರೇಷನ್ ಮಾಡಿದ್ರೆ ಇದು ನಿಮ್ಮದು ಅಂತ ಇಷ್ಟು ಅಮೌಂಟು ಇಟ್ಟಿದ್ರೆ ಅದು ಓಕೆ, ನಿಮ್ಮ ಸಲುವಾಗಿರುತ್ತೆ. ಯಾಕಂದರೆ ಫ್ಯೂಚರಲ್ಲಿ ನಮಗೇನು PFಗಳು ಪ್ರಾವಿಡೆಂಟ್ ಅದೇ ಏನಂತಾರಲ್ಲ, ಮನೆ ಕೂತ್ಕೊಂಡು ತಿಂದರೆ ನಮಗಿಷ್ಟು ಪಿಂಚನು ಅಂತ ಏನೂ ಬರಲ್ಲ, ಯಾರೂ ಕೊಡಲ್ಲ. ಯಾಕಂದರೆ ಈ ಈ ಈ ಫೀಲ್ಡಿಗೆ ನಾವೇ ರಾಜ, ನಾವೇ ಮಂತ್ರಿ, ನಾವೇ ಎಲ್ಲನೂ. ಇನ್ಮೇಲೆ ನಾವು ರಿಟೈರ್ಮೆಂಟ್ ಆಗಿವಪ್ಪ, ನಮಗಿಷ್ಟು ದುಡ್ಡು ಹಣ ಬರುತ್ತೆ, ಅದನ್ನು ತೊಗೊಂಡು ನಾನು ಏನೋ ಮಾಡ್ಕೊತೀನಿ, ನಂಗೆ ತಿಂಗಳ ಇಷ್ಟು ಸರ್ಕಾರ ಬರುತ್ತೆ ಕೊಡ್ತದೆ ಅಮೌಂಟ್ ಅಂತ ಇಲ್ಲ. ನಾವು ಯಾಕಂದರೆ ನಮ್ಮ ರಾಜ್ಯಕ್ಕೆ ನಾವೇ ರಾಜ ಅಲ್ವಾ. ಸೊ ಅದರಿಂದ ನಮ್ಗೆ ಯಾರೂ ಏನೂ ಕೊಡಲ್ಲ. ಅದೆಲ್ಲ ಯಾರಿಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅವ್ರಿಗೆ, ನಾವು ಗೌರ್ಮೆಂಟ್ ಜಾಬ್ನವ್ರಿಗೆ ಅವರಿಗೆ ಹೊರ್ತು ನಮಗೇನೂ ಇಲ್ಲ. ನಾವು ರಿಟೈರ್ಮೆಂಟ್ ಆದಮೇಲೆ ನಮ್ಮ ಕೈಯಲ್ಲಿ ಏನೂ ಇರಲ್ಲ. ಸೊ ನಾವು ಇವಾಗ ಏನು ಸೇವಿಂಗ್ಸ್ ಮಾಡ್ತೀವೋ ಅದನ್ನು ಅಮೌಂಟ್ ನಮ್ಮಲ್ಲಿ ಇರೋದು. ಅದು ಒಂದು ನಾವು ಜ್ಞಾಪಕ ಇಟ್ಕೋಬೇಕು, ನೆನಪಲ್ಲಿ ಇಟ್ಕೋಬೇಕು. ಯಾಕಂದರೆ ಯಾವಾಗ ರಿಟೈರ್ಮೆಂಟ್ ಆಗ್ತೀವೋ, ಯಾವಾಗ ನಮಗೆ ಹೆಲ್ತ್ ಹಾಳಾಗುತ್ತೋ, ಯಾವಾಗ ಯಾವ ಕಾಯಿಲೆ, ಯಾಕಂದರೆ ಈ ಕಸ್ಟಮರ್ ಕೊಡೋ ಟಾರ್ಚರ್ಸಿಗೆ, ಟೈಲರ್ಸ್ ಕೊಡೋ ಟಾರ್ಚರ್ಸ್ಗೆ ಒಂದು ರೀತಿ ಹಿಂಸೆ ಇರಲ್ಲ ಈ ಫೀಲ್ಡಲ್ಲಿ.
ಅದು ನಿಮ್ಗೆ ಅನುಭವ ಆಗಿರುತ್ತೆ. ಒಂದು ಸಾರಿ ಟೈಲರ್ ಸ್ಟಿಚಿಂಗ್ ಮಾಡಿದ್ರೆ ಅದು ಇಷ್ಟ ಬಂದಂಗೆ ಫಿಟ್ಟಿಂಗ್ ಇರೋದು, ಅಥವಾ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕಸ್ಟಮರ್ ಬಂದು ಗಲಾಟೆ ಮಾಡೋದು, ತುಂಬ ಹಿಂಸೆ. ತುಂಬ ಎಲ್ಲರಿಗಿಂತ ರಿಸ್ಕ್ ಫೀಲ್ಡ್ ಅಂದರೆ ಇದೊಂದು ನನಗೆ ಅನ್ಸಿದ ಮಟ್ಟಿಗೆ. ಇದ್ದಾವೆ ಅವ್ರವ್ರ ಫೀಲ್ಡ್ ಅವ್ರವ್ರಿಗೆ ರಿಸ್ಕ್ ಇರುತ್ತೆ. ಬಟ್ ನನಗೆ ಅನ್ಸಿದ ಮಟ್ಟಿಗೆ ತುಂಬ ಹೆವಿ. 1 ಮೀಟ್ರ್ ಕಟ್ ಬಟ್ಟೆನ ಕೊಟ್ಬಿಟ್ಟು ಮೈಗೆ ಹತ್ಕೊಳ್ಳಂಗೆ ಬ್ಲೌಸ್ ಹೊಲಿಬೇಕಂತ ಹೇಳ್ತಾರೆ ಕೆಲವೊಂದು ಜನ. ಒಂದು ಚೂರು ರಿಂಕಲ್ಸ್ ಇದ್ರೂ ಒಪ್ಪಲ್ಲ. ಎಷ್ಟೆಲ್ಲ ನಮ್ಮ ಮೇಲೆ ಪ್ರೆಷರ್ ಆಗಿರುತ್ತೆ ಗೊತ್ತಾ? ಅಷ್ಟು ಪ್ರೆಷರ್ಗಳು ತಟ್ಕೊಂಡು ಈ ಜನ್ರೇಷನ್, ಈ ಫುಡ್ಡಿಗೆ, ಈ ಪೊಲ್ಯೂಷನ್ಸ್ಗೆ ನಾವು ಎಷ್ಟು ದಿನ ಇದಾಗ್ತೀವೋ, ನಮ್ಮ ಹೆಲ್ತ್ ಯಾವಾಗ ಅಪ್ಸೆಟ್ ಆಗುತ್ತೋ ನಮಗೆ ಗೊತ್ತಿಲ್ಲ. ಡಸ್ಟಿಗೆ ಇದೆಲ್ಲನೂ. ಸೊ ಇದೆಲ್ಲ ಪ್ರಾಬ್ಲಮ್ಸ್ ಬರ್ತವೆ. ನಮಗೆ ಯಾವ ಗೌರ್ಮೆಂಟು ಸಹಾಯ ಮಾಡಲ್ಲ, ಯಾರು ನಮಗೆ ಯಾರು ಕೊಡಲ್ಲ. ನಮ್ಮದೇನಿದೆಯೋ ಹಣ ನಮಗೆ ಅದಾಗುತ್ತೆ. ಸೊ ನಾನು ನೀವು ಕೂಡ ಅನ್ಬೋದು, ನೀವೇನು ಮಾಡಿರೋ ಸೇವಿಂಗ್ ಅಂತ. ನಿಮ್ಗೆ ಯಾರಿಗಾನ ಅನಿಸಿದ್ರೆ ಕಾಮೆಂಟ್ ಮಾಡಿ, ಅದಕ್ಕೆ ನಾನು ಹೇಳ್ತೀನಿ ಆನ್ಸರ್. ಈಗ ಈ ವಿಡಿಯೋದಲ್ಲಿ ನಂದು ನಾನು ಹೇಳ್ಕೊಳ್ಳೋದು ದೊಡ್ಡದಲ್ಲ. ಸೊ ಅದಕ್ಕೆ ನಾನು ಹೇಳ್ತಾ ಇಲ್ಲ ನಾನು ಏನು ಮಾಡಿದ್ದೀನಿ ಅನ್ನೋದು, ನಾನು ಯಾವ ಮಟ್ಟಕ್ಕೆ ಸೇವಿಂಗ್ ಮಾಡಿದೆ ಅನ್ನೋದು ಹೇಳೋಕ್ಕಾಗಲ್ಲ. ಯಾಕಂದರೆ ನಂದು ನಾನು ಹೇಳ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ, ಹೇಳ್ಕೊಬಾರ್ದು ಕೂಡ. ಸೊ ನಾನು ನಿಮಗೆ ನನ್ನ ಸಲಹೆ ಹೇಳ್ತಿರೋದು, ಈ ಥರ ಒಂದು ಸೇವಿಂಗು ನಿಮ್ಮದಂತೂ ಒಂದು 100 ರೂಪಾಯಿ ಅಥವಾ ಡೈಲಿ ಒಂದು 100 ರೂಪಾಯಿ ಅಂದರೆ ತಿಂಗಳಿಗೆ 30,000, ವರ್ಷಗೆ ಮತ್ತು ಅದು ಎಷ್ಟಾಗುತ್ತೆ? 3,000, ಸಾರಿ, ತಿಂಗಳಿಗೆ 3,000, ವರ್ಷಗೆ 36,000 ರೂಪಾಯಿ ನಿಮ್ಮದು ಜಮಾ ಆಗಿರುತ್ತೆ ನಿಮ್ಮ ಅಕೌಂಟಲ್ಲಿ. ಆ ಥರ ನೀವೊಂದು 10 ವರ್ಷ ಕೆಲಸ ಆ ಥರ ಮಾಡ್ಕೊಂಡಿದ್ರೆ 3,60,000 ರೂಪಾಯಿ ನಿಮ್ಮ ಅಕೌಂಟಲ್ಲಿ ಜಮಾ ಆಗಿರುತ್ತೆ ನಿಮ್ಮದಂತೂ. ಅದು ಮ್ಯೂಚುವಲ್ ಫಂಡ್ಗೆ ಕನ್ವರ್ಟ್ ಮಾಡ್ಕೊಂಡ್ರೆ ಮತ್ತು ಅದು ನಮಗೆ ತಿಂಗಳ ಕುಂತಲ್ಲೇ ಇಷ್ಟು ಪೋಸ್ಟ್ ಆಫೀಸ್ನಲ್ಲಿ ನಾವು ಡಿಪಾಸಿಟ್ಗಳು ಮಾಡ್ಕೊಂಡ್ರೆ ನಮಗೆ ಕುಂತಲ್ಲೇ ತಿಂಗಳಿಗೆ ಇಷ್ಟು ಬಡ್ಡಿ ಅಂತ ಪೋಸ್ಟ್ ಆಫೀಸ್ ನಮ್ಗೆ ಕೊಡುತ್ತೆ. ಸೊ ಆ ಥರ ನಾವು ಜೀವನ ವಯಸ್ಸಾದ ಮೇಲೆ ಬದುಕ್ಬೋದು. ಇದು ನಂದು ಒಂದು ರಿಕ್ವೆಸ್ಟ್ ಅಂದ್ಕೊಳ್ಳಿ, ಯಾರನ್ನ ಟೈಲರ್ಸಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಒಂದು ಸಲಹೆ ಅಂದ್ಕೊಳ್ಳಿ. ಇದು ಓಕೆ, ಇದು ಒಂದಾಯ್ತಾ. ಇನ್ನು ನೆಕ್ಸ್ಟ್ ನಮ್ಮ ಬಿಸ್ನೆಸ್ಗೆ ಯಾವ ಥರ ಡೆವಲಪ್ಮೆಂಟಿಗೆ ನಾವು ಯಾವ ಥರ ಅಮೌಂಟ್ನ ಹಣನ ಜಮಾ ಮಾಡ್ಕೋಬೇಕಾದ್ರೆ ಇನ್ನೊಂದು ಏನು ಗೊತ್ತಾ, ಯಾವುದೇ ಆಲ್ಟ್ರೇಷನ್ ಈಗ ಯಾಕಂದರೆ ಎಲ್ಲ ರೆಡಿಮೇಟೇ, ಎಲ್ಲ ಕಡೆ ರೆಡಿಮೇಡ್ ನಡೆದೈತೆ. ಸೊ ಎಲ್ಲರೂ ಒಂದು ಸ್ಟಿಚ್ ಹಾಕಂತ ಬರೇ ಬರ್ತಾರೆ. ನೀವು 10 ತೊಗೊತೀರಾ, 20 ತೊಗೊತೀರಾ, 30 ತೊಗೊತೀರಾ, ನಿಮಗೆ ಬಿಟ್ಟಿರೋದು. ಯಾಕಂದರೆ ಬಟ್ಟೆ ಹರಿದು ಒಳ್ಳೆ ಒಳ್ಳೆ ಬಟ್ಟೆಗಳಿಗೂ ಹರಿದೋದ್ರೆ ಒಂದು ಸ್ಟಿಚ್ ಹಾಕಂತ ಬಂದೇ ಬರ್ತಾರಲ್ವ. ಒಂದು ಸ್ಟಿಚ್ ಹಾಕಿದ್ರೆ ಅಟ್ಲೀಸ್ಟ್ ನಾವು ಒಂದು 10 ರೂಪಾಯಿ ತೊಗೊತೀವಲ್ಲ, ಆ 10, 20, ಬೆಳಗ್ಗಿಂದ ಸಂಜೆವರೆಗೂ 100, 200 ಎಷ್ಟು ಆಲ್ಟ್ರೇಷನ್ ಮಾಡ್ತೀರೋ ಆ ಆಲ್ಟ್ರೇಷನ್ ಅಮೌಂಟ್ನ ಪಕ್ಕದಲ್ಲಿ ಇಟ್ಬಿಡಿ. ಅದನ್ನು ನಿಮ್ಮ ಬಜೆಟಲ್ಲಿ ಕನ್ವರ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಅದನ್ನು ಸಪ್ರೇಟಾಗಿ ಇಟ್ಕೊಂಡು ಆ ಅಮೌಂಟು ನೀವು 1 ಮಂತ್ಗೆ 2 ಮಂತ್ಗೆ ಒಂದು ಸರ್ತಿ ಅದನ್ನು ತೆಗೆದು ಅದನ್ನು ನಿಮ್ಮ ಬಿಸ್ನೆಸ್ಗೆ ಡೆವಲಪ್ಗಂತ ಯೂಸ್ ಮಾಡ್ಕೊಳ್ಳಿ. ಈ 50-100 ರೂಪಾಯಿ ಏನಿರುತ್ತಲ್ಲ, ಇದು ನಿಮ್ಮ ಬಜೆಟು. ನೀವು ನಿಮ್ಮ ಕೂಲಿ, ನಿಮ್ಮದು ಪೇಮೆಂಟು, ಹಣ ಎತ್ತಿಡೋ ಅಮೌಂಟ್ ನಿಮ್ಮದು. ಆ ಅಲ್ಟ್ರೇಷನಲ್ಲಿ ಬಂದಿರೋದು ಶಾಪು, ಅಂಗಡಿ ಅಥವಾ ಮನೆ ನಿಮ್ಮದು ಡೆವಲಪ್ಮೆಂಟಿಗೆ. ಇನ್ನು ಏನಾದರೆ ಮಧ್ಯದಲ್ಲಿ ನೀವು ಬ್ಲೌಸ್ ಹೊಲ್ತಿರ್ತೀರ, ಏನೋ ಏನೆಲ್ಲ ಏನು ಸ್ಟಿಚ್ ಮಾಡ್ತೀರ ಅದೆಲ್ಲನೂ ನಿಮ್ಗೆ ಮನೆಗೆ ಬಂತು, ಊಟಕ್ಕೆ ಬಂತು, ನೀವು ಏನೇನು ಸೇವಿಂಗ್ಸ್ ಅದರಲ್ಲಿ ಏನೇನು ಮಾಡ್ತೀರೋ ಅದು ನಿಮಗೆ ಬಿಟ್ಟಿರೋದು. ಇದು ನನ್ನ ಒಂದು ನಿಮ್ಗೆ ಕೊಡೋ ಐಡಿಯಾ. ಯಾಕಂದ್ರೆ ನನಗೆ ಗೊತ್ತಿದ್ದಲ್ಲಿಗೆ ನಾನು ನಿಮ್ಗೆ ಹೇಳಿದ್ದೀನಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಮೀಟ್ ಆಗೋಣ. Thank you.